ನೋಡಿ, ಅದನ್ನ ಮುಚ್ಕೊಳ್ಳಿಕ್, ತಮ್ಮ ತಪ್ಪನ್ನು ಮುಚ್ಕೊಳ್ಳಿಕ್ಕೆ ಅಸಹ್ಯ ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಇದು ನಿಮಗೂ ಗೊತ್ತಿದೆ ಎಲ್ಲರಿಗೂ ಕೂಡ. ಯೂರಿಯಾ ನಮ್ಗೆ ಹಿಂದೆ ನಮ್ಮ ಇದ್ರಾಗೂ ಕೂಡ ಡಿಸ್ಕಷನ್ ಆಯ್ತು, ಕ್ಯಾಬಿನೆಟ್ ನಲ್ಲೂ ಕೂಡ ಡಿಸ್ಕಷನ್ ಆಯ್ತು. ಈಗ ಹಿಂಗ ಯೂರಿಯಾ ಒಂದು ದಿವಸ ಇಷ್ಟು ಇಷ್ಟು ಬರ್ಬೇಕು, ಇಷ್ಟು ಬರ್ ಕಡಿಮೆ ಬರ್ತಾ ಇದೆ, ಇದು ಬರ್ತಾ ಇದೆ ಅಂತ ಮೊದಲು ಕೂಡ ನಮ್ಗೆಲ್ಲರಿಗೂ ಗೊತ್ತಿತ್ತು. ಸುಮ್ನೆ ತಮ್ಮ ತಪ್ಪು ಮುಚ್ಕೊಳ್ಳಕ್ಕೆ ಇಷ್ಟೊಂದು ರೀತಿಯನ್ನು ಸುಳ್ಳು ಕೊಟ್ಟಿಲ್ಲಪ್ಪ ಅಂತ ನಾವು ಒಪ್ಕೋಬೇಕು. ಅವ್ರು ಬಿಟ್ಕೊಂಡು ಸುಮ್ನೆ ಅದನ್ನಾಯ್ತು ಇದು ಆಯ್ತು ದುರುಪಯೋಗ ಆಗಿದೆ ಅಂತ ಹೇಳಿ ಸುಮ್ನೆ ಸುಮ್ ಸುಮ್ನೆ ಸುಳ್ಳು ಹೇಳುವಂತದ್ದು, ತಮ್ಮ ತಪ್ಪುಗಳನ್ನ ಮುಚ್ಕೊಳ್ಳಕ್ಕೆ ತರ ಈ ರೀತಿ ಒಂದು ಅತ್ಯಂತ ಕೀಳು ಮಟ್ಟದಕ್ಕೆ ಹೋಗಿದ್ದಾರೆ.
ಸರ್, ಪರಮೇಶ್ವರ್ ಅವರು ಹೇಳೋದು ಆ, ಕೇಂದ್ರದಿಂದ ನಮಗೆ ಬರದ ಸರಿಯಾಗಿ
ಬಹಳ ಕೀಳು ಮಟ್ಟದ. ಕರೆಕ್ಟ್ ಕರೆಕ್ಟ್ ಬಂದಿಲ್ಲ ಅಲ್ಲ, ಇದು ಓಪನ್ ಸೀಕ್ರೆಟ್.
ಹೆಚ್ಚುವರಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ.
ನಿಮಗೆ ಬೇಕಾದ್ರೆ ಸ್ಟಾಟಿಸ್ಟಿಕ್ಸ್ ಅನ್ನ ಕೊಡ್ತೀನಿ ನಾನು. ಲಾಸ್ಟ್ ಟೈಮ್ ಇದ್ರಾಗೂ ಕೂಡ ಆ, ಇದು ಆಯ್ತು, ನೇ- ನಿಮ್ಮ ಕ್ಯಾಬಿನೆಟ್ ಅಲ್ಲಿ ಕೂಡ ಇವ್ರು ಬ್ರೀಫಿಂಗ್ ಮಾಡಿದ್ರು. ಯಾರು ನಮ್ಮ ಅಗ್ರಿಕಲ್ಚರ್ ಮಿನಿಸ್ಟರ್ ಚಲುವರಾಯಸ್ವಾಮಿ ಅವರು. ಈ ಸಲ ಯೂರಿಯಾ ಸಮಸ್ಯೆ ಆಗುತ್ತೆ, ಕೇಂದ್ರ ಸರ್ಕಾರ ಇಷ್ಟು ಕಡಿಮೆ ಕೊಡ್ತಾ ಇದೆ, ಎಲ್ಲವನ್ನು ಬ್ರೀಫ್ ಮಾಡಿದ್ದಾರೆ. ಅದ್ರಾಗ ಏನಿದೆ, ಇಷ್ಟು ಕೀಳು ಮಟ್ಟದ್ದು ತಾವು ಕಡಿಮೆ ಕೊಟ್ಟು ಈ ರೀತಿ ಕೀಳು ಮಟ್ಟದ ಅಪಪ್ರಚಾರ ಮಾಡೋದು ಇದು ಬಹುಶಃ ಅಧೋಗತಿ ತೋರಿಸ್ತದೆ ಅವ್ರದ್ದು. ನೋಡಿ, ಇದು ಸರ್ಕಾರ ಇವತ್ತಿನ ದಿವಸ ಇದ್ದದ್ರಲ್ಲಿ ನಾವು ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಲಿಕ್ಕೆ ಒಂದು ಪ್ರಯತ್ನ ಮಾಡಿದೀವಿ. ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ ಈಗ. ಆದ್ರೆ ಇದು ನಮಗೆ ಮೊದಲೇ ಕೂತ ದಿವಸ ಇವ್ರಿಗೆ ಗೊತ್ತಾಗಿತ್ತು, ಇವತ್ತಿನ ದಿವಸ ಇವ್ರು ಕಡಿಮೆ ಕೊಡ್ತಾ ಇದಾರೆ ಅಂತೇಳಿ ಅದು ಜಗತ್ ಜಾಹೀರಿದೆ. ಮತ್ತೆ ಬೇರೆ ಇದು ನಮ್ಮ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಉಳಿದ ರಾಜ್ಯಕ್ಕೂ ಕೂಡ ಹೋಲಿಸಿ ತೆಗೆದು ನೋಡಿ, ಸ್ವಲ್ಪ ರಿಸರ್ಚ್ ಮಾಡಿ ಗೊತ್ತಾಗುತ್ತೆ ನಿಮ್ಗೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.